ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ Abhishek Gunaki official YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.
ಅಜ್ಜಾರ ಭಕ್ತಿಗೆ ಜಕ್ಕಮ್ಮ ತಾಯಿ ಬರುವ ಆಗ್ಯಾರ.
ಭಕ್ತಿಗೆ ಜಕ್ಕಮ್ಮ ತಾಯಿ ವರವಾದಾರ.
ತೊಟ್ಟಿಲ ಹಾಕಿ ಜೋಗುಳ ಹಾಡಿ ಹೆಸರಿಟ್ಟದರೇಶ್ವರ.
ತೊಟ್ಟಿಲ ಹಾಕಿ ಜೋಗಾಲ ಹಾಡಿ ಹೆಸರಿಟ್ಟದಾರೇಶ್ವರ.
ಬಾಲ್ಯದೊಳಗ ಬ್ಯಾಡ ಅಂದರು ಮಾಯದ ಬಾಜಾರ. ಸುಳ್ಳಿನ ಸಂಸಾರ ಸ್ಥಿರವಲ್ಲ ಅಂದು ಮಾಡ್ಯಾರ ನಿರ್ಧಾರ. ಬೆಳಗಾವಿ ಜಿಲ್ಲಾ ಚಿಕ್ಕೋಡಿ ತಾಲೂಕ ಸದಲಗ ಸುಕ್ಷೇತ್ರ. ಗುರುವಿನ ಗುಡಿಯು ಭಕ್ತಿಯದಿಂದ ಕಟ್ಟ್ಯಾರ ಮಂದಿರ. ಕ್ರೋಧ ಮದ ಮಚ್ಚರ ಅಳದು ನಡೆದಾರ.
ಕಾಮ ಕ್ರೋಧ ಮದ ಮಚ್ಚರ ಅಳದು ನಡೆದಾರ.
ಹೇಳತೀನಿ ಕೇಳರಿ ಬಲ್ಲವರ. ಬಡವರ ಬಾಳಿಗೆ ಬೆಳಕಾಗಿ ನಿಂತಾರೋ ದರಿಕಾನ ಜಾರ. ಬಡವರ ಬಾಳಿಗೆ ಬೆಳಕಾಗಿ ನಿಂತಾರ ದರಿಕನ ಜಾರ.
ಬಾಳಿಗೆ ಬೆಳಕಾಗಿ ನಿಲ್ತಾರೋ ಕಾನ ಅಜ್ಜರ. ಕೂಡಿದ ಸಭಾದಾಗ ಹಾಡಿ ಹೇಳ್ತೀನಿ ಕೇಳಿ ಬಲ್ಲವರ.
ಆ
ಕೂಡಿದ ಸಭಾದಾಗ ಹಾಡಿ ಹೇಳ್ತೀನಿ ಕೇಳರಿ ಬಲ್ಲವರ. ಬಡವರ ಬಾಳಿಗೆ ಬೆಳಕಾಗಿ ನಿಂತಾರೋ ದರಿಕನಾಚಾರ. ಆ ಬಡವರ ಬಾಳಿಗೆ ಬೆಳಕಾಗಿ ನಿಂತಾರೋ ದರಿಕನಾಚಾರ.
ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕ ಮರಬ ಹುಟ್ಟೂರ. ತಂದೆ ಮಾರುತಿ ತಾಯಿ ಕೃಷ್ಣಬಾಯಿ ಉದರಲ್ಲಿ ಜನಶಾರ.
ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕ ಮರಬ ಹುಟ್ಟೂರ. ತಂದೆ ಮಾರುತಿ ತಾಯಿ ಕೃಷ್ಣಬಾಯಿ ಉದರಲ್ಲಿ ಜನಶಾರ. ತೊಟ್ಟಿಲ ಹಾಕಿ ಜೋಗುಳ ಹಾಡಿ ಹೆಸರಿಟ್ರು ದರೇಶ್ವರ. ತೊಟ್ಟಿಲ ಹಾಕಿ ಜೋಗುಳ ಹಾಡಿ,
ಹೆಸರಿಟ್ಟದರ
ತೊಟ್ಟಿಲ ಹಾಕಿ ಜೋಗುಳ ಹಾಡಿ ಹೆಸರಿಟ್ರು ದರೇಶ್ವರ. ಬಾಲ್ಯದಲ್ಲಿ ಗುರುವಿನ ನಾಮ ನುಡಿಯುತ್ತ ಬೆಳದಾರ. ಆ ಬಾಲ್ಯದಲ್ಲಿ ಗುರುವಿನ ನಾಮ ನುಡಿಯುತ್ತ ಬೆಳದಾರ.
ಗುರುವಿನ ನಾಮ ಏ ಕೋಡೆದ ಸವದಾಗ ಹಾಡಿ ಹೇಳತೀನಿ ಕೇಳಿ ಬಾಲವರ. ಕೋಡೆದ ಸವದಾಗ ಹಾಡಿ ಹೇಳತೀನಿ ಕೇಳಿ ಬಾಲವರ. ಬಡವರ ಬಾಳಿಗೆ ಬೆಳಕಾಗಿ ನಿಂತಾರೋ ದರ್ಕನಾಚಾರ. ಬಡವರ ಬಾಳಿಗೆ ಬೆಳಕಾಗಿ ನಿಂತಾರೋ ದರ್ಕನಾಚಾರ.
ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕ ಮರಬ ಹುಟ್ಟೂರ. ತಂದೆ ಮಾರುತಿ ತಾಯಿ ಕೃಷ್ಣಬಾಯಿ ಉದರಲ್ಲಿ ಜನಶಾರ. ಬೆಳಗಾವಿ ಜಿಲ್ಲಾ ಬೆಳಗಾವಿ ಜಿಲ್ಲಾ ರಾಯಬಾಗ ತಾಲೂಕ ಮರಬ ಹುಟ್ಟೂರ. ತಂದೆ ಮಾರುತಿ ತಾಯಿ ಕೃಷ್ಣಬಾಯಿ ಉದರಲ್ಲಿ ಜನಶಾರ. ತೊಟ್ಟಿಲ ಹಾಕಿ ಜೋಗುಳ ಹಾಡಿ ಹೆಸರಿಟ್ರು ದರೇಶ್ವರ.
ತೊಟ್ಟಿಲ ಹಾಕಿ ಜೋಗಾಲ ಹಾಡಿ ಹೆಸರಿಟ್ಟದಾರೇಶ್ವರ.
ತೊಟ್ಟಿಲ ಹಾಕಿ ಜೋಗುಳ ಹಾಡಿ ಹೆಸರಿಟ್ರು ದರೇಶ್ವರ. ಬಾಲ್ಯದಲ್ಲಿ ಗುರುವಿನ ನಾಮ ನುಡಿಯುತ್ತ ಬೆಳದಾರ. ಆ ಬಾಲ್ಯದಲ್ಲಿ ಗುರುವಿನ ನಾಮ ನುಡಿಯುತ್ತ ಬೆಳದಾರ.
ಬಾಲ್ಯದೊಳಗೆ ಗುರುವಿನ ನುಡಿಯುತ್ತ ಬೆಳೆದಾರ.
ಏ ಕೋಡೆದ ಸಬದಾಗ ಹಾಡಿ ಹೇಳತೀನಿ, ಕೋಡೆದ ಸಬದಾಗ ಹಾಡಿ ಹೇಳತೀನಿ,
ಬಡವರ ಬಾಳಿಗೆ
ಬಾಳಿಗೆ ಬೆಳಕಾಗಿ ನಿಂತಾರೋ ದರ್ಕನಾಚಾರ. ಏ ಬಡವರ ಬಾಳಿಗೆ ಬೆಳಕಾಗಿ ನಿಂತಾರ ದರ್ಕನಾಚಾರ.
ಬಾಲ್ಯದೊಳಗ ಬ್ಯಾಡ ಅಂದರು ಮಾಯದ ಬಾಜಾರ. ಸುಳ್ಳಿನ ಸಂಸಾರ ಸ್ಥಿರವಲ್ಲ ಅಂದು ಮಾಡ್ಯಾರ ನಿರ್ಧಾರ. ಬಾಲ್ಯದೊಳಗ ಬ್ಯಾಡ ಅಂದರು ಮಾಯದ ಬಾಜಾರ. ಸುಳ್ಳಿನ ಸಂಸಾರ ಸ್ಥಿರವಲ್ಲ ಅಂದು ಮಾಡ್ಯಾರ ನಿರ್ಧಾರ. ಕಾಮ ಕ್ರೋಧ ಮದ ಮಚ್ಚರ ಅಳದು ನಡೆದಾರ. ಕಾಮ ಕ್ರೋಧ ಮದ ಮಚ್ಚರ ಅಳದ ನಡೆದಾರ. ಗುರುವಿನ ಸಲುವಾಗಿ ಹೊಂಟ ನಡೆದಾರ ಬೆಟ್ಟ ಮನಿ ಮಾರ. ಆ ಗುರುವಿನ ಸಲುವಾಗಿ ಹೊಂಟ ನಡೆದಾರ ಬೆಟ್ಟ ಮನಿ ಮಾರ.
ಕೋಡೆದ ಸಬದಾಗ ಹಾಡಿ ಹೇಳತೀನಿ, ಬಾಲವರ. ಕೋಡೆದ ಸಬದಾಗ ಹಾಡಿ ಹೇಳತೀನಿ, ಬಾಲವರ. ಬಡವರ ಬಾಳಿಗೆ ಬೆಳಕಾಗಿ ನಿಂತಾರೋ ದರ್ಕನಾಚಾರ. ಏ ಬಡವರ ಬಾಳಿಗೆ ಬೆಳಕಾಗಿ ನಿಂತಾರೋ ದರ್ಕನಾಚಾರ.
ಬಾಲ್ಯದೊಳಗ ಬ್ಯಾಡ ಅಂದರು ಮಾಯದ ಬಾಜಾರ.
ಬಾಜಾರ.
ಸುಳ್ಳಿನ ಸಂಸಾರ ಸ್ಥಿರವಲ್ಲ ಅಂದು ಮಾಡ್ಯಾರ ನಿರ್ಧಾರ.
ಬಾಲ್ಯದಲ್ಲಿ ಬ್ಯಾಡ ಅಂದರು ಮಾಯದ ಬಾಜಾರ.
ಬಾಜರ.
ಸುಳ್ಳಿನ ಸಂಸಾರ ಸ್ಥಿರವಲ್ಲ ಅಂದು ಮಾಡ್ಯಾರ ನಿರ್ಧಾರ. ಕಾಮ ಕ್ರೋಧ ಮದ ಮಚ್ಚರ ಅಳದ ನಡೆದಾರ. ಕಾಮ ಕ್ರೋಧ ಮದ ಮಚ್ಚರ ಅಳದು ನಡೆದಾರ. ಗುರುವಿನ ಸಲುವಾಗಿ ಹೊಂಟ ನಡೆದಾರ ಬೆಟ್ಟ ಮನೆ ಮಾರ. ಆ ಗುರುವಿನ ಸಲುವಾಗಿ ಹೊಂಟ ನಡೆದಾರ ಬೆಟ್ಟ ಮನೆ ಮಾರ.
ಎಟ್ಟು ಮನಿ ಮಹಾರ
ಕೋಣದ ಸಬದಾಗ ಹಾಡಿ ಹೇಳತೀನಿ
ಕೇಳರಿ ಬಾಲವರ.
ಕೋಣದ ಸಬದಾಗ ಹಾಡಿ ಹೇಳತೀನಿ
ಹಾಡಿ ಕೇಳರಿ ಬಾಲವರ. ಬಡವರ ಬಾಳಿಗೆ ಬೆಳಕಾಗಿ ನಿಂತಾರ ದರಿಕನಾಚರ.
ಬಡವರ ಬಾಳಿಗೆ ಬೆಳಕಾಗಿ ನಿಂತಾರೋ ದರ್ಗನಾಚರ. ಏ ಬಡವರ ಬಾಳಿಗೆ ಬೆಳಕಾಗಿ ನಿಂತಾರೋ ದರ್ಗನಾಚರ.
ಬಡವರ ಬಾಳಿಗೆ ಬೆಳಕಾಗಿ ನಿಂತ ದರಿಕನಾಚರ.
ಬೆಳಗಾವಿ ಜಿಲ್ಲಾ ಚಿಕ್ಕೋಡಿ ತಾಲೂಕ ಸದಲಗ ಸುಕ್ಷೇತ್ರ. ಗುರುವಿನ ಗುಡಿಯು ಭಕ್ತಿಯದಿಂದ ಕಟ್ಟ್ಯಾರ ಮಂದಿರ. ಬೆಳಗಾವಿ ಜಿಲ್ಲಾ ಚಿಕ್ಕೋಡಿ ತಾಲೂಕ ಸದಲಗ ಸುಕ್ಷೇತ್ರ. ಗುರುವಿನ ಗುಡಿಯು ಭಕ್ತಿಯದಿಂದ ಕಟ್ಟ್ಯಾರ ಮಂದಿರ. ಅಜ್ಜಾರ ಭಕ್ತಿಗೆ ಜಕ್ಕಮ್ಮ ತಾಯಿ ವರುವಾಗ್ಯಾರ. ಅಜ್ಜಾರ ಭಕ್ತಿಗೆ ಜಕ್ಕಮ್ಮ ತಾಯಿ ವರುವಾಗ್ಯಾರ. ದರೇಶ್ವರನ ನೆನೆಸಿ ಭಕ್ತರ ಬಾಳೆ ಮಾಡ್ಯಾರ ಬಂಗಾರ. ದರೇಶ್ವರನ ನೆನೆಸಿ ಭಕ್ತರ ಬಾಳೆ ಮಾಡ್ಯಾರ ಬಂಗಾರ.
ಮಾಡ್ಯಾರು ಬಂಗಾರ.
ಏ ಕೋಣೆದ ಸಬದಾಗ ಹಾಡಿ ಹೇಳತೀನಿ ಕೇಳರಿ
ಕೋಣಿದ ಸಬದಾಗ ಹಾಡಿ ಕೇಳರಿ ಬಾಲವರ.
ಕೋಣೆದ ಸಬದಾಗ ಹಾಡಿ ಹೇಳತೀನಿ ಕೇಳರಿ ಬಾಲವರ.
ಬಡವರ ಬಾಳಿಗೆ ಬೆಳಕಾಗಿ ನಿಂತಾರೋ
ಬಡವರ ಬಾಳಿಗೆ ಬೆಳಕಾಗಿ ನಿಲ್ತಾರೋ ದರ್ಗನಾಚರ. ಏ ಬಡವರ ಬಾಳಿಗೆ ಬೆಳಕಾಗಿ ನಿಂತಾರೋ ದರ್ಕನಾಚಾರ.
ಬಡವರ ಬಾಳಿಗೆ ಬೆಳಕಾಗಿ
ಬೆಳಗಾವಿ ಜಿಲ್ಲಾ ಚಿಕ್ಕೋಡಿ ತಾಲೂಕ ಸದಲಗ ಸುಕ್ಷೇತ್ರ. ಗುರುವಿನ ಗುಡಿಯು ಭಕ್ತಿಯದಿಂದ ಕಟ್ಟ್ಯಾರ ಮಂದಿರ. ಬೆಳಗಾವಿ ಜಿಲ್ಲಾ ಬೆಳಗಾವಿ ಜಿಲ್ಲಾ ಚಿಕ್ಕೋಡಿ ತಾಲೂಕ ಸದಲಗ ಸುಕ್ಷೇತ್ರ. ಗುರುವಿನ ಗುಡಿಯು ಭಕ್ತಿಯದಿಂದ ಕಟ್ಟ್ಯಾರ ಮಂದಿರ. ಅಜ್ಜಾರ ಭಕ್ತಿಗೆ ಜಕ್ಕಮ್ಮ ತಾಯಿ ಬರುವ ಆಗ್ಯಾರ.
ಭಕ್ತಿಗೆ ಜಕ್ಕಮ್ಮ ತಾಯಿ ವರವಾದಾರ.
ಅಜ್ಜಾರ ಭಕ್ತಿಗೆ ಜಕ್ಕಮ್ಮ ತಾಯಿ ಬರುವ ಆಗ್ಯಾರ. ದರೇಶ್ವರನ ನೆನೆಸಿ ಭಕ್ತರ ಬಾಳೆ ಮಾಡ್ಯಾರ ಬಂಗಾರ. ದರೇಶ್ವರನ ನೆನೆಸಿ ಭಕ್ತರ ಬಾಳೆ ಮಾಡ್ಯಾರ ಬಂಗಾರ.
ಕೋಣೆದ ಸಬದಾಗ ಹಾಡಿ ಹೇಳತೀನಿ ಕೇಳರಿ ಬಲ್ಲವರ. ಕೋಣೆದ ಸಬದಾಗ ಹಾಡಿ ಹೇಳತೀನಿ ಕೇಳರಿ ಬಲ್ಲವರ. ಬಡವರ ಬಾಳಿಗೆ ಬೆಳಕಾಗಿ ನಿಂತಾರೋ ದರ್ಗನಾಚಾರ. ಏ ಬಡವರ ಬಾಳಿಗೆ ಬೆಳಕಾಗಿ ನಿಂತಾರೋ ದರ್ಗನಾಚಾರ.
ಕಷ್ಟ ಬಂದರೂ ನಿಷ್ಠೆ ಬಿಡಲಿಲ್ಲ, ಮನಸ್ಸ ಎತ್ತು ಮಧುರ. ಕಷ್ಟ ಬಂದರೂ ನಿಷ್ಠೆ ಬಿಡಲಿಲ್ಲ, ಮನಸ್ಸ ಎತ್ತು ಮಧುರ. ವಿಷ ಎರೆದವರಿಗೆ ಹಾಲ ಎರೆದರು ಎಲ್ಲಾರು ನನ್ನವರ. ಕಷ್ಟ ಬಂದರೂ ನಿಷ್ಠೆ ಬಿಡಲಿಲ್ಲ, ಮನಸ್ಸ ಎತ್ತು ಮಧುರ. ವಿಷ ಎರೆದವರಿಗೆ ಹಾಲ ಎರೆದರು ಎಲ್ಲಾರು ನನ್ನವರ. ಗುರುವಿನ ಕಾಲಾಗ ಆಳಿನ ಆಳಾಗಿ ನಿಷ್ಠೆಲ್ಲ ದೊಡೆದ.
ಗುರುವಿನ ಕಾಲಾಗ ಆಳಿನಾಳಾಗಿ ನಿಷ್ಠ ದುಡಿದಾರ.
ಗುರುವಿನ ಕಾಲಾಗ ಆಳಿನ ಆಳಾಗಿ ನಿಷ್ಠೆಲ್ಲ ದೊಡೆದಾರ. ಭಕ್ತರ ಸುಖ ದುಃಖ ಕೇಳ್ತಾರ ಅಜ್ಜಾರು ತಾಯಿಯ ಗುಣದವರ. ಭಕ್ತರ ಸುಖ ದುಃಖ ಕೇಳ್ತಾರ ಅಜ್ಜಾರು ತಾಯಿಯ ಗುಣದವರ.
ಕೋಣೆದ ಸಬದಾಗ ಹಾಡಿ ಹೇಳತೀನಿ ಕೇಳರಿ ಬಲ್ಲವರ. ಕೋಣೆದ ಹಾಡಿ ಹೇಳತೀನಿ ಕೇಳಿ ಬಲ್ಲವರ. ಬಡವರ ಬಾಳಿಗೆ ಬೆಳಕಾಗಿ ನಿಂತಾರೋ ದರ್ಗನಾಚಾರ. ಏ ಬಡವರ ಬಾಳಿಗೆ ಬೆಳಕಾಗಿ ನಿಂತಾರೋ ದರ್ಗನಾಚಾರ.
ಬಿಜಾಪುರ ಜಿಲ್ಲಾ ಬಿಜಾಪುರ ತಾಲೂಕ ಗುಣಕಿ ನನ್ನೂರ ಎಂಬ ಜಾಗಕ್ಕ ಸಂಬ ನೆನದನು ಬೀರಣ್ಣ ದೇವಾರ. ಬಿಜಾಪುರ ತಾಲೂಕ ಬಿಜಾಪುರ ಜಿಲ್ಲಾ ಗುಣಕಿ ನನ್ನೂರ ಎಂಬ ಜಾಗಕ್ಕ ಸಂಬ ನೆನದನು ಬೀರಣ್ಣ ದೇವಾರ. ಗುಣಕಿಯ ಅಭಿಷೇಕ ಗುರುವಿನ ದಯದಿಂದ ಹಾಡಿ ಹೇಳ್ಯಾರ.
ಗುರುವಿನ ದಯದಿಂದ ಹಾಡಿ ಹೇಳಾರ.
ಗುಣಕಿಯ ಅಭಿಷೇಕ ಗುರುವಿನ ದಯದಿಂದ ಹಾಡಿ ಹೇಳ್ಯಾರ. ಜಗದಾಗ ಮರೆಯಂದು ಅಜ್ಜಾರ ಹೇಳುತ್ತ ಆಗ್ಯಾರ ಆಸಾರ. ಜಗದಾಗ ಮೆರೆಯಂದು ಅಜ್ಜಾರ ಹೇಳುತ್ತ ಆಗ್ಯಾರ ಆಸಾರ.
ಏ ಕೋಡೆದ ಸಬದಾಗ ಹಾಡಿ ಹೇಳತೀನಿ ಕೇಳಿ ಬಲ್ಲವರ. ಕೋಡೆದ ಸಬದಾಗ ಹಾಡಿ ಹೇಳತೀನಿ ಕೇಳಿ ಬಲ್ಲವರ. ಬಡವರ ಬಾಳಿಗೆ ಬೆಳಕಾಗಿ ನಿಂತಾರೋ ದರ್ಗನಾಚಾರ. ಏ ಬಡವರ ಬಾಳಿಗೆ ಬೆಳಕಾಗಿ ನಿಂತಾರೋ ದರ್ಗನಾಚಾರ.